ಎಲ್ರಿಗೂ ನಮಸ್ಕಾರ. Welcome to Sri Parvathi Optics YouTube ಚಾನಲ್ಗೆ. ನಾನು Mahesh. ನಮ್ಮ Sri Parvathi Optics YouTube channel subscribers ಒಬ್ಬರು, ತುಮಕೂರು ಜಿಲ್ಲೆ ಸಿರಾ ತಾಲೂಕು ಮಡೇನಹಳ್ಳಿ ಗ್ರಾಮದ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು, ಅವರು ಸ್ಪೆಕ್ಸ್ ಹಾಕ್ತಾ ಇದ್ದಾರೆ. ದೂರದೃಷ್ಟಿ ಡಿಸ್ಟೆನ್ಸ್ ವಿಷನ್ಗೆ ಪವರ್ ಇದೆ ಅವ್ರಿಗೆ. ಅವರು ನಮ್ಮ ವೀಡಿಯೋಸ್ನ ನೋಡಿ ಅವರು ನಮಗೆ ಫೋನ್ ಮಾಡಿ ಕೇಳಿದರು, ಈ ಥರ ನನಗೆ ಪವರ್ ಇದೆ, ನನಗೆ ಈಗ ಪ್ರಿಸ್ಕ್ರಿಪ್ಷನ್ ಚೇಂಜ್ ಆಗಿದೆ ಐಸೈಟ್ ಪವರು, ನನಗೆ ಗ್ಲಾಸ್ ಚೇಂಜ್ ಮಾಡಬೇಕು, ಬಟ್ ನನ್ನ ಫ್ರೇಮ್ ಚೆನ್ನಾಗಿದೆ, ನನ್ನದೇ ಫ್ರೇಮ್ನ ನಾನು ಕಳಿಸ್ಕೊಡ್ತೀನಿ, ಅದಕ್ಕೆ ನೀವು ನಮಗೆ ಗ್ಲಾಸ್ ಚೇಂಜ್ ಮಾಡಿಕೊಡಿ ಅಂತ. ನಾವು ಓಕೆ ಅಂತ ಹೇಳಿದ್ದು. ಅವರು ಕೊರಿಯರ್ ಮುಖಾಂತರ ಈಗ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಸಿರಾ ತಾಲೂಕು ಮಡೇನಹಳ್ಳಿ ಗ್ರಾಮದ ಅವರು ರೈತರವರು. ಅವ್ರಿಗೆ ಫೋಟೋಕ್ರೋಮೆಟಿಕ್ ಲೆನ್ಸಸ್ ಬೇಕಾಗುತ್ತೆ. ಅವ್ರಿಗೆಂದರೆ ವೀಡಿಯೋನೇ ನೋಡಿ ಫೋಟೋಕ್ರೋಮೆಟಿಕ್ ಲೆನ್ಸಸ್ ಬೇಕು, ನಾನು ಔಟ್ಸೈಡ್ ಜಾಸ್ತಿ ಓಡಾಡ್ತೀನಿ, ಅದಾದರೆ ಕಲರ್ ಚೇಂಜಬಲ್ ಆಗುತ್ತೆ, ಕಲರ್ ಚೇಂಜಬಲ್ ಆಗುತ್ತಲ್ಲ, ಸನ್ಲೈಟಲ್ಲಿ ಹೋದರೆ ಡಾರ್ಕ್ ಆಗುತ್ತೆ, ಸೊ ಕೂಲಿಂಗ್ ಗ್ಲಾಸ್ ಥರ ಇರುತ್ತೆ. ಸೊ ಅದರಿಂದ ಅವರು ಈಗ ಕಳಿಸ್ಕೊಟ್ಟಿದ್ದಾರೆ ಕೊರಿಯರ್ ಮುಖಾಂತರ. ಅವರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸು, ನಮ್ಮಲ್ಲಿ ನಂಬಿಕೆ ಇಟ್ಟು ಇಲ್ಲೇ ಚೇಂಜ್ ಮಾಡಬೇಕು, ನಾನು ಒಂದು ಎರಡು ಮೂರು ಕಡೆ ಚೇಂಜ್ ಮಾಡಿಸಿದ್ರೆ ನನಗೆ ಯಾಕೋ ಅಷ್ಟು ಕಂಫರ್ಟ್ ಇಲ್ಲ, ಬಟ್ ನಾನು ನಿಮ್ಮ ಸಬ್ಸ್ಕ್ರೈಬರ್ಸು ಮತ್ತು ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಸೊ ಅದರಿಂದ ನಾನು ಇಲ್ಲೇ ಚೇಂಜ್ ಮಾಡಿಸ್ಬೇಕು ಈ ಬಾರಿ ಅಂದ್ಬಿಟ್ಟು ಅವರು ಕೊರಿಯರ್ ಮುಖಾಂತರ ಈಗ ಕಳಿಸ್ಕೊಟ್ರು. ಅದು ನಮ್ಮ ಸ್ಟೋರಿಗೆ ಬಂದಿದೆ. ಯಾವುದೇ ಫ್ರೇಮ್ಗೆ ಲೆನ್ಸ್ ಮಾತ್ರ ಚೇಂಜ್ ಮಾಡಿಕೊಡ್ಬೇಕು, ಅದು ವಿತ್ ಪ್ರಿಸ್ಕ್ರಿಪ್ಷನ್ ಸಮೇತ ಅವ್ರು ಕಳಿಸ್ಕೊಟ್ಟಿದ್ದಾರೆ. ನೋಡೋಣ ಇವಾಗ ಅದನ್ನು. ನಮ್ಮ ಸಬ್ಸ್ಕ್ರೈಬರ್ಸು ಕಳಿಸಿರ್ತಕ್ಕಂಥ ಈ ಕೊರಿಯರ್ ಬಾಕ್ಸ್ನ ಈಗ ಓಪನ್ ಮಾಡ್ತಾ ಇದ್ದೀನಿ. ಅವ್ರ ಫ್ರೇಮ್ ಇದೆ ಇದರಲ್ಲಿ ಒಂದು, ಅವರು ಯೂಸ್ ಮಾಡ್ತಕ್ಕಂಥ ಫ್ರೇಮ್ಗೆ ಗ್ಲಾಸ್ ಚೇಂಜ್ ಮಾಡ್ತಾ ಇರೋದು. ಈಗ ಅದನ್ನು ನಾನು ಓಪನ್ ಮಾಡ್ತಾ ಇರ್ತೀನಿ. ಇದು ಈ ಫ್ರೇಮ್ಗೆ ಲೆನ್ಸ್ ಮಾತ್ರ ಚೇಂಜ್ ಮಾಡಬೇಕು. ಅವರು ಪ್ರಿಸ್ಕ್ರಿಪ್ಷನ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಅವ್ರದ್ದು ರೈಟ್ I ಬಂದು minus three cylinder twenty axis ಇದೆ, ಲೆಫ್ಟ್ I plano zero, ಅಂದರೆ ರೈಟ್ ಮಾತ್ರ ಪವರ್ ಇದೆ ಅವ್ರಿಗೆ, ಡಿಸ್ಟೆನ್ಸ್ ವಿಷನ್ ಮಾತ್ರ. ಈಗ ಅವ್ರಿಗೆ ಈ ಪ್ರಿಸ್ಕ್ರಿಪ್ಷನ್ ಪ್ರಕಾರ ನಾವು ಅವ್ರದೇ ಫ್ರೇಮ್ಗೆ ಗ್ಲಾಸ್ ಮಾತ್ರ ಚೇಂಜ್ ಮಾಡಿಕೊಡ್ಬೇಕು. ಗ್ಲಾಸ್ ಅಂದರೆ ಅನ್ಬ್ರೇಕಬಲ್ ಗ್ಲಾಸಸ್ಸು. ಅವ್ರಿಗೆ ನಾನು ಹೇಳಿದ್ದು ಡ್ಯುರೋಟಾ ಕಂಪ್ನಿ, ಎಂಟರ್ಪ್ರೈಸ್ ಕಂಪನಿ ಲೆನ್ಸಸ್ಸು ವಿತ್ ಫೋಟೋಕ್ರೋಮೆಟಿಕ್. ಅಂದರೆ ಅವರು ಹೊಲದ ಕಡೆ ಜಮೀನು ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಔಟ್ ಸೈಡ್ ಹೋಗ್ತಾ ಇರೋದ್ರಿಂದ ಅವರು ಆಚೆ ಕಡೆ ಹೋದಾಗ ಬಿಸಿಲಿಗೆ ಹೋದಾಗ ಅದೇ ಗ್ಲಾಸು ಡಾರ್ಕ್ ಆಗಬೇಕು. ಆ ಥರ ಡ್ಯುರೋಟಾ ಕಂಪ್ನಿದು, ಎಂಟರ್ಪ್ರೈಸ್ ಡ್ಯುರೋಟಾ ಕಂಪ್ನಿದು photochromatic with blue light protective glasses. Right eye minus three cylinder ಇದೆ, ಲೆಫ್ಟ್ I zero ಇರೋದ್ರಿಂದ ಅವ್ರಿಗೆ ಒಂದು ಲೆನ್ಸ್ಗೆ ಟೂ ತೌಸಂಡ್ ಅಂದರೆ ಒಂದು ಎರಡು ಲೆನ್ಸು ಸೇರಿ two thousand five hundred rupees ಆಗುತ್ತೆ ಅದು ಆ ಲೆನ್ಸಸ್ಸು ಈ ಕಂಪನಿದು ಸನ್ ಗ್ಲೋ. ಯಾಕೆಂದರೆ ಇದು ತುಂಬ ಚೆನ್ನಾಗಿದೆ ಲೆನ್ಸಸ್ ಇದು. ಅವ್ರಿಗೆ ಅವ್ರ ಬಜೆಟ್ ತಕ್ಕಂಗೆ ಮೀಡಿಯಮ್ ರೇಂಜಲ್ಲಿ ತುಂಬ ಒಳ್ಳೆ ಲೆನ್ಸಸ್ ಇದು. Sun blue photochromatic with blue light protective glasses. Blue light protective glasses ಅಂದರೆ ನಿಮ್ಗೆ ಗೊತ್ತೇ ಇದೆ, ಅವರು ಮೊಬೈಲ್ ಅಥವಾ ಕಂಪ್ಯೂಟರ್ ಲ್ಯಾಪ್ಟಾಪ್ ಮುಂದೆ ವರ್ಕ್ ಮಾಡಿದ್ರು ಆ ಬ್ಲೂ ಅಲ್ಲಿಂದ ಬರ್ತಕ್ಕಂಥ ಬ್ಲೂ ಲೈಟ್ಸ್ನ ಇದು ಕಟ್ ಮಾಡುತ್ತೆ. ಫೋಟೋಕ್ರೋಮೆಟಿಕ್ ಅಂದಾಗ ಸನ್ಲೈಟಲ್ಲಿ ಹೋದರೆ ಕಲರ್ ಚೇಂಜ್ ಆಗುತ್ತೆ. ಆ ಗ್ಲಾಸಸ್ ಬಗ್ಗೆ ನಾವು ಅವರು ಕೇಳಿದಾಗ ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದು, ಮತ್ತು ಅವರು ನಮಗೆ ಹೇಳಿದರು, ಯಾ ಈ ಥರ ಎಂಟರ್ಪ್ರೈಸ್ ಕಂಪನಿಲಿ ಡ್ರೈವರ್ಸ್ ನೀವೆಲ್ಲ ವಿಡಿಯೋ ನೋಡಿರಲ್ಲ, ಸೊ ಅದರಿಂದ ಅದೇ ಕಂಪ್ನಿಲಿ ನನಗೆ ಲೆನ್ಸ್ ಬೇಕಂತ. ಸೊ ಈ ಲೆನ್ಸ್ ಹಾಕಿದ್ದೀವಿ. ಇದು ವಿತ್ ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ಇರುತ್ತೆ ಡಬಲ್ ಸೈಡು, ಮತ್ತು ಸ್ಮಡ್ಜ್ ರೆಸಿಸ್ಟೆಂಟ್, ವಾಟರ್ ರೆಸಿಸ್ಟೆಂಟ್, ಮತ್ತು ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ಜೊತೆ U V protection, hundred percent U V protection ಇರುತ್ತೆ ಇದು. ವಿತ್ ಆ್ಯಂಟಿ ರಿಫ್ಲೆಕ್ಷನ್ ಕೂಡ ಇರುತ್ತೆ. ಲೆನ್ಸ್ ತುಂಬ ಚೆನ್ನಾಗಿದೆ ಇದು. Super hydrophobic, easy to clean. ಅಂದರೆ ಕೋಟಿಂಗ್ ಇರೋದ್ರಿಂದ ನೀವು ಕ್ಲೀನ್ ಮಾಡೋದಕ್ಕೂ ಈಸಿಯಾಗಿರುತ್ತೆ ಮತ್ತು ಬೇಗ ಡಸ್ಟ್ ಕೂಡ ಅಟ್ರಾಕ್ಟ್ ಆಗಲ್ಲ. ಆ, ಈ ಫ್ರೇಮ್ಗೆ ಆ ಲೆನ್ಸಸ್ನ ಚೇಂಜ್ ಮಾಡಬೇಕು. ಇವಾಗ ನಾವು ಅದನ್ನು ವರ್ಕ್ಶಾಪ್ ಕಳಿಸ್ತಾ ಇದ್ದೀವಿ. ಈಗ ಲೆನ್ಸ್ ಕೂಡ ರೆಡಿ ಇದೆ ನೋಡಿ. ಇದನ್ನು ಇವಾಗ ಈ ಫ್ರೇಮ್ಗೆ ಫಿಟ್ ಮಾಡಬೇಕು. ಇದು ನಮ್ಮ ವರ್ಕ್ಶಾಪ್ಗೆ ನಾವು ಈಗ ಕಳಿಸಿದ್ದೀವಿ. ಇದನ್ನು ರೆಡಿ ಮಾಡಿಸಿ ಮತ್ತೆ ನಾವು ಅವ್ರಿಗೊಂದ್ಸತಿ ಕಸ್ಟಮರ್ಸ್ಗೆ ಮತ್ತೆ ತೋರಿಸಿ, ಬ್ಲೂ ಲೈಟ್ ಪ್ರೊಟೆಕ್ಟಿವ್ ಗ್ಲಾಸಸ್ ಯಾವ ಥರ ವರ್ಕ್ ಆಗುತ್ತೆ ಅದೆಲ್ಲ ಡೆಮೋ ತೋರಿಸಿ, ಅನಂತರ ಸುರಕ್ಷಿತವಾಗಿ ಕೊರಿಯರ್ ಮುಖಾಂತರ ನಾವು ಮತ್ತೆ ಅವ್ರವ್ರಿಗೆ ಕಳಿಸ್ಬೇಕೀಗ. ಈಗ ನಾನು ಇದನ್ನು ವರ್ಕ್ಶಾಪಿಗೆ ಕಳಿಸ್ತಾ ಇದ್ದೀನಿ ಇವಾಗ. ಆ, ಈ ಪವರು ಮತ್ತು ಅವರ ಪ್ರಿಸ್ಕ್ರಿಪ್ಷನ್ ಗ್ಲಾಸಸ್. ಈಗ ಈ ಫ್ರೇಮ್ಗೆ, ಅವ್ರದ್ದೇ ಫ್ರೇಮ್ಗೆ ಲೆನ್ಸ್ ಫಿಟ್ ಆಗಿದೆ ಇವಾಗ. ಇದು with blue light protective glasses. ಒಂದ್ಸತಿ ನೋಡ್ತಾ ಇದ್ದೀನಿ ಡೆಮೋ. ಆ ಬ್ಲೂ ಲೈಟ್ನ ನೋಡಿ, ಇದು ಕಟ್ ಮಾಡ್ತಾ ಇದೆ ಈ ಗ್ಲಾಸಸ್ಸು. ಎರಡು ಸೈಡು ಬ್ಲೂ ಲೈಟ್ ಪ್ರೊಟೆಕ್ಟಿವ್ ಗ್ಲಾಸಸ್ನ ಒಂದ್ಸತಿ ಡೆಮೋ ನಾವು ತೋರಿಸಿ ವಿಡಿಯೋ ಮುಖಾಂತರ. ಏಕೆಂದರೆ ಅವರು ನಂಬಿಕೆ ಇಟ್ಟು ಇಲ್ಲಿ ಕಳಿಸಿದ್ದಾರೆ, ನಾವು ಅವ್ರಿಗೆ ಅದಕ್ಕೆ ತಕ್ಕಂಗೆ ಒಳ್ಳೆ ಗ್ಲಾಸ್ ಹಾಕಬೇಕು. ನಾರ್ಮಲ್ ಗ್ಲಾಸಸ್ ಆದರೆ ನೋಡಿ, ಬ್ಲೂ ಲೈಟ್ನ ಕಟ್ ಮಾಡಲ್ಲ. ಇದು with blue light protective glasses ಆಗಿರೋದ್ರಿಂದ ಆ ಬ್ಲೂ ಲೈಟ್ಸ್ ಎಲ್ಲ ಕಟ್ ಮಾಡುತ್ತೆ. ಇದು ಮೊಬೈಲ್, ಕಂಪ್ಯೂಟರ್, ಲ್ಯಾಪ್ಟಾಪ್ ನೀವು seven to eight hours work ಮಾಡಿದ್ರು ನಿಮಗೆ ಸುರಕ್ಷಿತವಾಗಿರುತ್ತೆ. ವಿತ್ ಫೋಟೋಕ್ರೋಮೆಟಿಕ್ ಇರೋದ್ರಿಂದ ನಿಮಗೆ ಆಚೆ ಕಡೆ ಹೋದಾಗ ಸನ್ಲೈಟಲ್ಲಿ ಕಲರ್ ಚೇಂಜ್ ಆಗುತ್ತೆ ಮತ್ತು ಪವರ್ ಕೂಡ ಕರೆಕ್ಟಾಗಿದೆ ಲೆನ್ಸೋಮೀಟರಲ್ಲಿ, ಅದನ್ನು ಕೂಡ ಚೆಕ್ ಮಾಡ್ಕೊಂಡಿದ್ದೀವಿ. Right eye minus three cylinder twenty axis, left eye zero ಇದೆ. ಏಕೆಂದರೆ ಅವರು ನಂಬಿಕೆ ಇಟ್ಟು ಕಳಿಸಿದ್ದಾರೆ, ಅದರ ತಕ್ಕಂಗೆ ನಾವು ರೈಟ್ ಪ್ರಿಸ್ಕ್ರಿಪ್ಷನ್ ಗ್ಲಾಸ್ನ ಹಾಕಿ ಅವ್ರದ್ದೇ ಪವರ್ನ ಈಗ ನಾವು ಸುರಕ್ಷಿತವಾಗಿ ಅವ್ರಿಗೆ ಕೊರಿಯರ್ ಮುಖಾಂತರ ಕಳಿಸ್ತಾ ಇದ್ದೀವಿ. ಒಂದು ಗ್ಲಾಸ್ ಕ್ಲೀನರ್ ಮತ್ತು ಎರಡು ಎರಡು ಮೂರು ಸಾಫ್ಟ್ ಕ್ಲಾತು ಕೂಡ ಹಾಕಿದ್ದೀನಿ ಮತ್ತು ವಿತ್ ಬಿಲ್ ಕೂಡ ಹಾಕಿದ್ದೀವಿ. ಯಾಕೆಂದರೆ ಅದು ಈ ಗ್ಲಾಸ್ ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಅವ್ರಿಗೆ ಅಪ್ ಟು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೂಡ ಮಾಡ್ತಾ ಇದ್ದೀವಿ. ಏಕೆಂದರೆ ಅವರು ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಆದ್ದರಿಂದ ಈಗ ಕೊರಿಯರ್ ಮುಖಾಂತರ ಅವರ ಸ್ಥಳಕ್ಕೆ ಕಳಿಸ್ತಾ ಇದ್ದೀವಿ.